ಮೂಲವ್ಯಾಧಿ ಎಂದರೇನು, ಅದಕ್ಕೆ ಕಾರಣಗಳು, ತೆಗೆದುಕೊಳ್ಳಬೇಕಾದ ಕ್ರಮಗಳು ಹಾಗೂ ಶಾಶ್ವತ ಚಿಕಿತ್ಸಾ ಪರಿಹಾರಗಳು ಇತ್ಯಾದಿಗಳನ್ನ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೂಲವ್ಯಾಧಿ ಗುದ ಮತ್ತು ಗುದನಾಳದಲ್ಲಿ ಮತ್ತು ಸುತ್ತಮುತ್ತ ಕಂಡುಬರುವ ಊದಿಕೊಂಡ ರಕ್ತನಾಳಗಳಾಗಿವೆ. ಅವು ಆಂತರಿಕ ಅಥವಾ ಬಾಹ್ಯವಾಗಿರಬಹುದು. ಮೂಲವ್ಯಾಧಿಯ ಕೆಲವು ಲಕ್ಷಣಗಳು: ಗುದದ್ವಾರದ ಸುತ್ತಲೂ ತೀವ್ರವಾದ ತುರಿಕೆ, ಗುದದ್ವಾರದ ಬಳಿ ನೋವಿನ ಅಥವಾ ತುರಿಕೆ, ಊತ ಅಥವಾ ಉಂಡೆ, ನೋವಿನ ಕರುಳಿನ ಚಲನೆ, ಕರುಳಿನ ಚಲನೆಯ ಸಮಯದಲ್ಲಿ ಅಥವಾ ನಂತರ ಗುದದ್ವಾರದಿಂದ ರಕ್ತಸ್ರಾವ, ಗುದದ್ವಾರದ ಸುತ್ತಲೂ ಕಿರಿಕಿರಿ ಮತ್ತು ನೋವು, ಮಲಸೋರಿಕೆ. ಮೂಲವ್ಯಾಧಿಯನ್ನ ತಡೆಗಟ್ಟುವ ಕ್ರಮಗಳು: ಹೆಚ್ಚಿನ ನಾರಿನ ಆಹಾರವನ್ನ ಸೇವಿಸಿ, ಸಾಕಷ್ಟು ದ್ರವಗಳನ್ನ ಕುಡಿಯಿರಿ, ಫೈಬರ್ ಪೂರಕಗಳನ್ನ ಬಳಸುವುದನ್ನ ಪರಿಗಣಿಸಿ, ಶೌಚಾಲಯದಲ್ಲಿರುವಾಗ ಆಯಾಸಗೊಳ್ಳುವುದನ್ನ ತಪ್ಪಿಸಿ. ನೀವು ಮಲಪ್ರಚೋದನೆಯನ್ನ ಅನುಭವಿಸಿದ ತಕ್ಷಣ ಶೌಚಾಲಯಕ್ಕೆ ಹೋಗಿ, ಸಾಕಷ್ಟು ವ್ಯಾಯಾಮ ಮಾಡಿ. ನೀವು ಅಧಿಕ ತೂಕ ಹೊಂದಿದ್ದರೆ ತೂಕವನ್ನ ಕಳೆದುಕೊಳ್ಳಿ. ದೀರ್ಘಕಾಲ ಶೌಚಾಲಯದಲ್ಲಿ ಕುಳಿತುಕೊಳ್ಳುವುದನ್ನ ತಪ್ಪಿಸಿ. ಆಯುರ್ವೇದವು ಮೂಲವ್ಯಾಧಿಯನ್ನ ಅದ್ಭುತ ಗಿಡಮೂಲಿಕೆಗಳೊಂದಿಗೆ ಶತಮಾನಗಳಿಂದ ನಿವಾರಿಸುತ್ತಿದೆ. ಈ ಗಿಡಮೂಲಿಕೆಗಳು ಬಹಳ ಪರಿಣಾಮಕಾರಿಯಾದವು ಮತ್ತು ಶೂನ್ಯ ಅಡ್ಡ ಪರಿಣಾಮಗಳೊಂದಿಗೆ ಮೂಲವ್ಯಾಧಿಯನ್ನ ನಿವಾರಿಸುತ್ತದೆ. ಈ ಗಿಡಮೂಲಿಕೆಗಳು ಮೂಲವ್ಯಾಧಿಯನ್ನ ನಿವಾರಿಸಲು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನ ಒಂದೊಂದಾಗಿ ಚರ್ಚಿಸೋಣ. ಅರಿಶಿನ. ಅರಿಶಿನವು ಉರಿಯೂತ ನಿವಾರಕ ಗುಣಲಕ್ಷಣಗಳನ್ನ ಹೊಂದಿದೆ. ಇದು ಮೂಲವ್ಯಾಧಿಗಳನ್ನ ಉಂಟುಮಾಡುವ ಉರಿಯೂತಕ್ಕೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಮೂಲವ್ಯಾಧಿಯ ಪರಿಣಾಮವಾಗಿ ಬೆಳೆದ ಯಾವುದೇ ಬಿರುಕುಗಳನ್ನು ಗುಣಪಡಿಸಲು ಅರಿಶಿಣವು ಸಹಾಯ ಮಾಡುತ್ತದೆ ಮತ್ತು ಜೆಲ್ಲಿ ಗುದನಾಳ ಮತ್ತು ಗುದದ್ವಾರವನ್ನ ನಯಗೊಳಿಸಿ ಮಲವನ್ನ ಸುಲಭವಾಗಿ ಹಾದು ಹೋಗುವಂತೆ ಮಾಡುತ್ತದೆ. ಶುಂಠಿ. ಶುಂಠಿ ಪರಿಣಾಮಕಾರಿ ಉರಿಯೂತದ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಮೂಲವ್ಯಾಧಿಯಿಂದ ಉಂಟಾಗುವ ಉರಿಯೂತವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪಿಪ್ಪಲಿ. ಮೂಲವ್ಯಾಧಿ ಸಂಭವಿಸುವ ಪ್ರಮುಖ ಕಾರಣವೆಂದರೆ ಅಜೀರ್ಣ. ಪಿಪ್ಪಲಿ ಅಜೀರ್ಣವನ್ನ ನಿವಾರಿಸಲು ಸಹಾಯ ಮಾಡುತ್ತದೆ. ಆಯುರ್ವೇದದ ಪ್ರಕಾರ ಅಜೀರ್ಣ ಎಂದರೆ ಜೀರ್ಣಕ್ರಿಯೆಯ ಅಪೂರ್ಣ ಪ್ರಕ್ರಿಯೆಯ ಸ್ಥಿತಿ. ಅಜೀರ್ಣಕ್ಕೆ ಮುಖ್ಯ ಕಾರಣ ಅಗ್ನಿಮಾಂದ್ಯ, ದುರ್ಬಲ ಜೀರ್ಣಕಾರಿ ಬೆಂಕಿಗೆ ಕಾರಣವಾಗುವ ಉಲ್ಬಣಗೊಂಡ ಕಫ. ಪಿಪ್ಪಲಿಯನ್ನ ತೆಗೆದುಕೊಳ್ಳುವುದರಿಂದ ಅಗ್ನಿ ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಆಹಾರವನ್ನ ಸುಲಭವಾಗಿ ಜೀರ್ಣಿಸಿಕೊಳ್ಳುತ್ತದೆ. ಇದು ಕ್ರಮವಾಗಿ ಅದರ ಡೀಪನ್, ಹಸಿವು ಮತ್ತು ಪಚನ್ ಗುಣಲಕ್ಷಣಗಳಿಂದಾಗಿ. ಸಾಜ್ಕ್ಷರ್ ಆಸಿಡ್ ರಿಫ್ಲೆಕ್ಸ್ ಒಂದು ಸಾಮಾನ್ಯ ಸ್ಥಿತಿಯಾಗಿದ್ದು, ಹೊಟ್ಟೆಯ ಆಮ್ಲವು ಹೊಟ್ಟೆಯಿಂದ ಮತ್ತೆ ಅನ್ನನಾಳಕ್ಕೆ ಹರಿಯುತ್ತದೆ. ಆಮ್ಲದ ಈ ಪ್ರಕ್ರಿಯೆಯು ನಿಮ್ಮ ಅನ್ನನಾಳವನ್ನ ಕೆರಳಿಸಬಹುದು ಮತ್ತು ಹೃದಯ ಸುಡುವಿಕೆಗೆ ಕಾರಣವಾಗಬಹುದು. ಇದು ಹೊಟ್ಟೆ ಮತ್ತು ಗಂಟಲಿನ ನಡುವೆ ಎಲ್ಲಿಯಾದರೂ ಸಂಭವಿಸಬಹುದು. ಸಾಜ್ಕ್ಷರ್ ಹೊಟ್ಟೆಯ ಆಮ್ಲವನ್ನ ತಟಸ್ಥಗೊಳಿಸುತ್ತದೆ ಮತ್ತು ಆಸಿಡ್ ರಿಫ್ಲೆಕ್ಸ್ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಇತರ ರೋಗಲಕ್ಷಣಗಳನ್ನು ನಿವಾರಿಸುತ್ತದೆ.
ನಾಗಕೇಸರ್ ಆಯುರ್ವೇದದಲ್ಲಿ ಮೂಲವ್ಯಾಧಿಯನ್ನ ಆರ್ಷಿ ಎಂದು ಕರೆಯಲಾಗುತ್ತದೆ. ಇದು ಅನಾರೋಗ್ಯಕರ ಆಹಾರ ಮತ್ತು ಜಡ ಜೀವನ ಶೈಲಿಯಿಂದ ಉಂಟಾಗುತ್ತದೆ. ಇದು ಎಲ್ಲಾ ಮೂರು ದೋಷಗಳ ದುರ್ಬಲತೆಗೆ ಕಾರಣವಾಗುತ್ತದೆ. ಮುಖ್ಯವಾಗಿ ವಾತ. ಉಲ್ಬಣಗೊಂಡ ವಾತ ಕಡಿಮೆ ಜೀರ್ಣಕಾರಿ ಬೆಂಕಿಯನ್ನ ಉಂಟುಮಾಡುತ್ತದೆ. ಇದು ಮಲಬದ್ಧತೆಗೆ ಕಾರಣವಾಗುತ್ತದೆ. ಇದು ಗುದನಾಳದ ಪ್ರದೇಶದಲ್ಲಿನ ರಕ್ತನಾಳಗಳಲ್ಲಿ ಊತಕ್ಕೆ ಕಾರಣವಾಗುತ್ತದೆ. ಕೆಲವೊಮ್ಮೆ ಈ ಸ್ಥಿತಿಯಲ್ಲಿ ರಕ್ತಸ್ರಾವವು ಸಂಭವಿಸಬಹುದು. ನಾಗ್ಕೇಸರ್ ಜೀರ್ಣಕಾರಿ ಬೆಂಕಿಯನ್ನ ಉಷ್ಣ ಸಾಮರ್ಥ್ಯದಿಂದಾಗಿ ಉತ್ತೇಜಿಸುತ್ತದೆ. ಇದು ಮಲಬದ್ಧತೆಯನ್ನ ಸರಿಪಡಿಸುತ್ತದೆ ಮತ್ತು ರಕ್ತಸ್ರಾವವನ್ನು ನಿಯಂತ್ರಿಸುತ್ತದೆ. ಇದು ಅದರ ಕಷಾಯ ಸ್ವಭಾವದಿಂದಾಗಿ. ಹರದ್ ದೀರ್ಘಕಾಲದ ಮಲಬದ್ಧತೆ ಮತ್ತು ಇತರ ಜೀರ್ಣಕಾರಿ ಸಮಸ್ಯೆಗಳನ್ನು ನಿಯಂತ್ರಿಸಲು ಹರದನ್ನ ಬಳಸಬಹುದು. ಇದು ಅದರ ವಿರೇಚಕ ಆಸ್ತಿಯಿಂದಾಗಿ ಕರುಳಿನ ಚಲನೆಯನ್ನ ಉತ್ತೇಜಿಸಲು ಮತ್ತು ಮಲವನ್ನ ಸುಲಭವಾಗಿ ಹೊರಹಾಕಲು ಹರದ್ ಸಹಾಯ ಮಾಡುತ್ತದೆ. ಉತ್ತಮ ಜೀರ್ಣಕ್ರಿಯೆಯನ್ನ ಉತ್ತೇಜಿಸಲು ಸಹ ಇದನ್ನ ಬಳಸಬಹುದು. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲಾ ಗಿಡಮೂಲಿಕೆಗಳು ಮೂಲವ್ಯಾಧಿಯನ್ನ ನಿಯಂತ್ರಿಸಲು ಮತ್ತು ಚಿಕಿತ್ಸೆ ನೀಡಲು ತಮ್ಮದೇ ಆದ ಗುಣಲಕ್ಷಣಗಳನ್ನ ಹೊಂದಿವೆ.